ಆಡಾಡ್ತಾ ಆಡಾಡ್ತಾ ನಮ್ಮ ಎಮ್ಮಿ ಕೊಂಡವಾಡ್ದಾಗ ಬಿದ್ದು ಹೋಯ್ತಲ್ಲ ಅಂತೀನಿ ನಾನು. ಏನ್ ನಮ್ಮ ಮನಿಗ್ ಹೋದ್ರ ನಮ್ಮಪ್ಪ ಸುಮ್ನೆ ಬಿಡ್ತಾನ, ಓಡಾಡ್ತಿ ಹೊಡಿತಾನ. ಎಮ್ಮಿ ಬಿಡಿಸ್ಕೊಂಡು ಹೋಗ್ಬೇಕು, ಏನ್ ಮಾಡ್ಬೇಕು ಒಂದು ತಿಳಿಲಾರ್ದಂಗ ಆಯ್ತಲ್ರಿ. ಅಲ್ಲಲ್ಲಲ್ಲಲ್ಲ, ನೆನ್ಸದ್ರಾಗ ಇತ್ ಕಡೆ ನಮ್ ಹುಡುಗ ಬರಕತ್ತಾನಲ್ರಿ. ಬರ್ಲಿ ಬರ್ಲಿ, ಇವನಿಗ ಹೆಂಗಾರ ಮಾಡಿ ರಮೀಸಿ ನಮ್ ಎಮ್ಮಿ ಕೊಂಡವಾಡದಿಂದ ಬಿಡಿಸ್ಕೊಡಪ್ಪ ಅಂತ ಕೇಳ್ಕೊಂಡ್ರ ಆಯ್ತು. ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ನೀರ ತರ್ತಿದಿ ಕಣ್ಣಾಗ ನನ್ನ ಗೆಳೆಯ, ನಿನ ಮರತ್ ಹೆಂಗಿರಲು ಊರಾಗ. ಗಿಡ್ಡ ನಿನ್ನ ಚಿಂತ್ಯಾಗ ನನ್ನ ತಂತಿ ಮುಗಿದೋಯ್ತ, ಗಿಡ್ಡ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಹಾಳು ಜೀವ ಉಳುದೈತಿ ಊರಾಗ ನನ್ನ ಗೆಳೆಯ, ನನ್ನ ಮರದ ಹೆಂಗಿರ್ತೀಯೋ ಊರಾಗ.
ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಇಂದೇತಕೋ ನಾನಿನ್ನಲಿ ಬೆರೆವಂತೆ ಮನಸಾಗಿದೆ. ಈ ಬಂಧನ ಬಹುಜನ್ಮದ ಕಥೆಯೊಂದು ಮನ ಹೇಳಿದೆ. ಈ ಬಂಧನ ಬಹುಜನ್ಮದ ಕಥೆಯೊಂದು ಮನ ಹೇಳಿದೆ. ಸೂಸು ಸೂಸು ಸೂಸು. ಸೇಮ ನೋಡು.
ಏನು?
ಆ ಒಣರೊಟ್ಟೆರ್ ಗಿರಣ್ಯಾಗಲಿಂದ ಹಿಟ್ಟು ಬೀಳ್ತಿರ್ತದ, ಅದು ಹಿಂಗ. ಸುಮ್ಮ. ಓ, ಹಿಂಗಾಗ್ಯದ ಅನ್ನೋದು. ಪಾಪ ಭಜನಿ ಹಚ್ಚಾರ, ಓಂ ನಮ ಶಿವ ಇಟ್ಟಾರ.
ಎದಕ್ಕ?
ಮಣ್ಣನ್ನು ಕಿಚ್ಚು ಮಾಡುದ.
ಯಾರ್ದು ಮಣ್ಣು?
ನೀ ಅಳಕತ್ತಿಯಲ್ಲ, ನಿಮ್ಮಪ್ಪ ಸತ್ತ ನಿಲ್ಲ.
ಏಯ್, ನಮ್ಮಪ್ಪ ಯಾಕೆ ಕಾಯ್ತಾನಲ್ಲ ಮಗನ? ನಮ್ಮಪ್ಪ 100 ಕಾಲ ಬದುಕ್ಬೇಕು. ಅದಾನಲ್ಲವ ಬೇವರ್ಸಿ ನನ್ನ ಮಗ, ಬೇಕುಪ್ ನನ್ ಮಗ, ನಾಲಾಯಕ್ ನನ್ನ ಮಗ. ಅವ್ರು ಬರಬಾರ್ದು ಬರ್ಲಿ, ಅವ್ರ ಹೆಣ ಚಂದ ಮಾಡ್ಲಿ, ಅವ್ರ ಕುಣ್ಯಾಗಿಟ್ಟು ಕುಣ್ಕೊಂತ ಬರ್ಲಿ, ಅವ್ರ ಹೆಜ್ಜೆಗೆ ತಜ್ಜಿ ಬಿತ್ಲಿ ಅವ್ರು.
ಹ್ಞೂ, ಮುಂದೆ ಕುಂತ್ಕೊಂಡು ಗ್ಯಾಸ್ ಪಕ್ ಪಕ್ ಅಂತ ಹಚ್ಚಲಿ.
ಹೌದು, ಕೆಳಗಿಂದ ಮ್ಯಾಗ್ ಕುಂದ್ರಲಿ, ಮ್ಯಾಗಿಂದ ಬಂದು ಕೆಳಗ್ ಕುಂದ್ರಲಿ.
ಅವು ಗುಲುಪ್ಗಳು ಎಲ್ಲ ಬಿಚ್ಕೊಂಡು ಅವನು ಕೊಳ್ಳಿಗೆ ಹಾಕೊಳ್ಳಿ.
ಅದಾನಲ್ಲ ಅವ ಬೇವರ್ಸಿ ನನ್ನ ಮಗ, ಸಿಪಾಯಿ ಸಂಗ್ಯಾ.
ಗಾದ್ಲ ಆಗ್ಯದ. ಎಲ್ಲಿ ತೊಗರಿ ಸಾಲ್ನ್ಯಾಗ ಹೋಗಿದ್ರೇನು, ಕಬ್ಬಿನ ಪಡದಾಗ ಹೋಗಿದ್ರೆ, ಏನ್ ಪೂಲಿನ ಬುಡಕ್ ಹೋಗಿದ್ರಿ? ಅದ ಸಂಗೆ ತಗೊಂಡು ಹೋಗ್ಯಾನಂದ್ಯಲ್ಲ, ಕೆಟ್ಟ ಅನ್ನಿಸ್ತದಪ್ಪ.
ಹೂನಾ?
ನಿನ್ನ ಹಾಳು ಮಾಡಿ ಕಳ್ಸಿದ್ನಲ್ಲ ಅವ.
ಏಯ್! ನನ್ ಯಾಕೆ ಹಾಳು ಮಾಡ್ಕಳಿಸ್ತಾರ? ಏನೇನಾರ ಮಾತಾಡ್ತಿಯಲ್ಲ ನೀನು, ಬಿಕ್ಕೊಂಡು ಬೀಳಿ. ದರ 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 ಎಳ್ಕೊಂಡು ಹೋಗಿ ತುಮ್ ತುಮ್ನ ಕೊಂಡ್ವಾಡ್ದಾಗ ಹಾಕಿ ಕೀಲಿ ಜಡ್ದಾನ.
ಪಣವಾಡ್ದಾಗ ಹೋಗಿ ಕೀಲಿ ಜಡ್ದನ? ನೀ ಹೆಂಗ ಹೊರಗ್ ಬಂದಿ?
ನನ್ನಲ್ಲೋ ಮರಯ, ನಮ್ಮ ಎಮ್ಮಿನ.
ನೀನು ಎಮ್ಮಿನ ನಾ ಎಲ್ಲಿ ನಿನ್ನ ಒಳಗೆ ಹೋಗಿ ಕೀಲಿ ಜಡ್ದಾನೇನಂದೆ, ನೀ ಎದುರಿಗಿದ್ರು ಹೋಗಿಸಿದ್ನಲ್ಲ ಅವ.
ಹೂನಾ?
ಬೆರಿಕಿ ಏನಾಗ್ಯದ ಸ್ಟೋರಿ ಮಾಡಿ ಹೇಳು.
ನೋಡ, ನಾನು ನಮ್ಮ ಎಮ್ಮಿನ ಮೇದ್ಕೊಂತ ಮೇದ್ಕೊಂತ ದ್ಯಾಮವ್ವನ್ ಕೆರೆ ಕಡೆ ಹೋಗಿದ್ದೆ. ಅಲ್ಲಿ ಗೌಡ್ರ ಕೋಣ ನಿಂತಿತ್ತು.
ಯಾಕೆ ಕರಿ ಗೌಡ್ರ ಕ್ವಾಣ ಅಂದ್ರೆ ಚಂದ ಆಗ್ಯದ. ಅವು ಕ್ವಾಣಗಳು ಎದಕ್ ನಿಂತಿರ್ತಾವು? ಎಮ್ಮಿ ಸಂಬಂಧನ. ಸಡ್ಲ ಬಿಡಬೇಡ, ಬಡಿನಿ.
ನಮ್ಮ ಎಮ್ಮಿ ನೋಡಿದ್ಕೂಡ ಆ ಕೋಣ ಒಮ್ಮಿದೊಮ್ಲೆ ಮಾಡ್ತಪ್ಪ. ಆ ಕೋಣ ಹಂಗ್ ಮಾಡೋದ್ ನೋಡಿ ನಮ್ಮ ಎಮ್ಮಿ ಹೆದರಿ ಓಡಾಕ ಶುರು ಮಾಡ್ತು. ಮುಂದ ಮುಂದ ನಮ್ಮ ಎಮ್ಮಿ, ಹಿಂದಿಂದ ಕೋಣ. ಮುಂದ ಮುಂದ ನನ್ನ ಎಮ್ಮಿ, ಹಿಂದಿಂದ ಕೋಣ.
ಎಮ್ಮಿ ಯಾರ್ದು?
ನಂದು.
ನೀ ಉಳಿದು ಬಂದದ್ದು ದೊಡ್ಡದು.
ಹಂಗ್ಯಾಕಂತಿ?
ತಿಳ್ಕೊ.
ಹೆಂಗ?
ಮುಂದ್ ಮುಂದೆ ಎಮ್ಮಿ, ಎಮ್ಮಿಯಿಂದ ನೀನು, ನಿನ್ನಿಂದ ಕ್ವಾಣ ಆಗಿತ್ತಂದ್ರ ಹೌದು. ಮತ್ತೆ ಎಮ್ಮಿ ಹಾಕಿದಲ್ಲ, ನಾನ್ ಎಮ್ಮಿ ನಾನ್ ಎಮ್ಮಿ ಅಂತ ಬೆನ್ನ ಹತ್ತಬೇಕಲ್ಲ. ಮುಂದ ಮುಂದ ಎಮ್ಮಿ, ಹಿಂದ ಹಿಂದ ಈಕಿ, ಹಿಂದ ಹಿಂದ ಕ್ವಾಣ. ಏನೋ ನೀನು ಕ್ವಾಣಿದ್ದಲ್ಲಿ ಎಮ್ಮಿ ಒಯ್ಯಾಕ ತಿಳಿಲಿಲ್ಲ, ನಿಧಿಗಣ್ಣಾಗಿದ್ದೇನು?
ನಾ ಯಾಕೆ ನಿದ್ದಿಗೆ ಎಣಗರಕ್ ಹೋಗ್ಲಿ? ದ್ಯಾಮವ್ವನ್ ಕೆರೆಗೆ ನೀರ್ ಕುಡ್ಸಕಂತ ಕರ್ಕೊಂಡು ಹೋಗಿದ್ದೆ.
ಅದ್ರಾಗ ಗೌಡ್ರು ಕ್ವಾಣಗಳವು ಯಾವತ್ತಿನಾಗ ಹೆಂಗ್ ಹೆಂಗ್ ಇರ್ತಾವ ಹೇಳಕ್ ಬರಂಗಿಲ್ಲ. ನಿನಗೊಂದು ಬೀಜ ಮಾತು ಹೇಳ್ತೀನಿ ಕೇಳು. ಮನ್ಯಾಗ ಕಟ್ಟಿದ ಎಮ್ಮಿ ವಾಸನೆ ಕಂಡು ಹಾದಿ ಹಿಡಿದು ಹೋಗು ಕ್ವಾಣಗಳು.
ಯವ್ವ ನನ್ನ ಬಂಗಾರದ ರಾಜ ಕಳಶ, ಇನ್ನೊಮ್ಮೆ ಮಾಡಿ ಎಷ್ಟು ಚಂದ ಮಾಡಿದ್ವಿ.
ಹಿಂಗ ಮಾಡ್ತಾವ ಕ್ವಾಣ. ಈಗ ಇನ್ನು ಕ್ವಾಣಿನ ಮುಂದೆ ಎಮ್ಮಿ ಒಯ್ದು ನಿಂದಿರ್ಸಿದ್ರ ಗೆಂಡಿ ಕಾಣಲ್ಲ.
ಆ ಕೋಣಕ್ಕೆ ಹೆದ್ರಿ ಎಮ್ಮಿ ಓಡಬೇಕಾದ್ರೆ ಗದ್ಗೆಪ್ಪನ ಹೊಲ್ದಾಗ ಹೊಕ್ಕೊಂತು. ಹೊಲ ಎಲ್ಲ ತುಳಿತಂತ ಗದ್ಗೆಪ್ಪ ತಿಪ್ಪಾಯಿ ತಂಗ್ಯನ್ ಕೈಯಾಗ ಕೊಟ್ಟ. ಅವ ದರ ದರ ಎಳ್ಕೊಂಡು ಹೋಗಿ ಕೊಂಡ್ ಹೊಡ್ದಾಗ ಹಾಕಿ ಕಿಲಿ ಛಾಡದ. ಅದಕ್ಕ ಎಮ್ಮಿ ಇರ್ಲಾರ್ದ ಮನೆಗ್ ಹೋದ್ರ ನಮ್ಮಪ್ಪ ಓಡಾಡ್ತಿ ಹೊಡಿತಾನ.
ಏನ್ ಮಾಡಿ
ದೊಡ್ಡ ಮನಸ್ಸು ಮಾಡಿ ನೀನ ನಮ್ಮ ಎಮ್ಮಿ ಬಿಡಿಸ್ಕೊಡ.
ನಾ ಏನ್ ಪಂಚಾಯತಿ ಮೆಂಬರ್?
ಹಂಗಲ್ಲ ಅನುಕೂಲ, ಈ ಊರಾಗ ನಿಂದೇನೋ ಭಾರಿ ವರ್ಚಸ್ಸೈತಂತ.
ಸುಮ್ಮ ಒಂದ್ ಎರಡು ಮನಿಗಳು ಅದಾವು.
ಮತ್ ಸಿಪಾಯಿ ಸಂಘ ನಿನ್ ಗೆಳೆಯ ಅಂತಲ್ಲ, ಚಡ್ಡಿ ದೋಸ್ತ್ ಅಂತ.
ನಾನು ಕೇಳಿದ್ರೆ ಅವ ಮತ್ತೆ ಡಬಲ್ ಆಗುತ್ತೆ. ಇನ್ನ ಮಹಿಳಾಸುರ ಸಂಖ್ಯೆಯನ್ನು ಹೇಳ್ತೀನಿ.
ಹಂಗ ಅನ್ಬೇಡ ಅನುಕೂಲ. ನೀ ನಮ್ಮ ಎಮ್ಮಿ ಬಿಡಿಸ್ಕೊಟ್ಟೆ ಅಂದ್ರ ಮತ್ತ ನಾ ನಿನಗ ಪ್ರೀತಿಯಿಂದ ಏನಾರ ಕರಿತೀನಲ್ಲ.
ಹಿಂಗ ಹೇಳ್ತಿದ್ದಿ, ಹೋಗಿ ಡಬ್ಬ ಕೆಡುತ್ತಿ. ಪ್ರೀತಿ ಪ್ರೀತಿ ಅಂತ ಹೇಳಿ ಇವತ್ತಿಗೆ 16 ವರ್ಷ ಆಯ್ತು. ಹಣೆ ಬರ್ದಾಗ ಇಲ್ಲ ಇಲ್ಲ ಹೋಗ ಕೊಡಿ.
ಹಂಗ ಅನ್ಬೇಡ ಅನುಕೂಲ. ನೋಡ್, ನೀ ನಮ್ಮ ಎಮ್ಮಿ ಒಂದ ಬಿಡಿಸ್ಕೊಡ, ಅವನವನು ಹುರ್
ಈಗ ಹುರುಪು ಬರಂಗ ಕರಿಬೇಕು ನನಗ.
ಕೇಳತ್ತೇನ?
ಹೆಂಗ?
ಹುರುಪ ಹುರುಪ ಇಲ್ಲಿಂದ ಮ್ಯಾಲೇರಿ ಮ್ಯಾಗಿಂದ ಟುಣುಕನ ಜಿಗಿದಿರ್ಬೇಕು.
ಬೇಡ, ಬಾಹುಬಲಿ.
ಬಾಹುಬಲಿ.
ಅವ ಲಿಂಗಪ್ಪನ ಎತ್ತೇನ, ನಿನ್ನ ಎತ್ತಬೇಕು.
ಹಂಗ ಎತ್ತಬೇಕಂದ್ರ ನನ್ನ ಎತ್ತಬೇಕಲ್ಲ.
ಹಾ ಹಾ, ತಡಿ, ಪೊಸಿಷನ್ ತಗೊಂತೀನಿ ಮೊದ್ಲು.
ಆಯ್ತಾಳೆ. ಹಂಗಾದ್ರೆ ಆಯ್ತು.
ನೀ ಮತ್ತೆ ಎದ್ದು ಮಂದಿ ಅಂದ್ರೆ ನನಗೆ ಹ್ಞೂ ಹ್ಞೂ ಹ್ಞೂ. ಇದು ಕಟ್ಟಪ್ಪನ ಪೋಸ್ ಅಲ್ಲಿದು, ಬಾಹುಬಲಿದು. ಲಿಂಗಪ್ಪನ ಎತ್ತಬೇಕಲ್ಲ, ಮತ್ ಲಿಂಗಪ್ಪ ಜಾರಿ ಬಿದ್ರೆ ಹಂಗ?
ಆಯ್ತಾಯ್ತು, ನಾ ಅದೇನ್ ತಗೋ ಬೀಳಾಕ್ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ, ನಿನ್ನ ಮೇಲೆ ಬಿಟ್ಟಿನಿ. ಹ್ಞೂ ಹ್ಞೂ ಹ್ಞೂ, ಲಿಂಗಪ್ಪಂದು ನಿನಗ ಬಿಟ್ಟಿನಿ.
ಹ್ಮ್. ಇಲ್ಲ, ನಿಂದ ನಿನಗ ಇರ್ಲಿ, ನಾ ಬರೇ ನೋಡಾಕೆ ದೂರ್ಲಿಂದ.
ಹ್ಞೂ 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 ಹ್ಞೂ
ಹಾ, ಶುರು ಮಾಡ್ಲಾ? ನಮ್ಮ ಎಮ್ಮೆ ನೀ ಬಿಡಿಸ್ಕೊಟ್ಟೆ ಅಂದ್ರೆ ನಾ ನಿನಗ ಪ್ರೀತಿ ಇಲ್ಲಿ.
ಹ್ಞೂ ಹಾ ಹಾ.
ಅಣ್ಣಯ್ಯ ಹೃದಯವಂತ ನೀ ಹೃದಯವಂತ ಅಣ್ಣಯ್ಯ ಹೃದಯವಂತ ನೀ ಹೃದಯವಂತ ಅಣ್ಣ ನಮ್ಮೆಮ್ಮಿ ಬಿಡಿಸ್ಕೊಡಣ್ಣ. ಹ್ಞೂ, ಹುರುಪು. ಹ್ಞೂ ಅಣ್ಣ.
ಅಂದ್ರ ನಮ್ಮ ಅಪ್ಪ ನಿಮ್ಮ ಮನೆಗೆ ಬರ್ತಿದ್ನ, ನಿಮ್ಮ ಅಪ್ಪ ನಮ್ಮ ಮನೆಗೆ ಬರ್ತಿದ್ನ.
ಯಾಕೋ?
ಏನೋ ಕೊಡಿ ಅಣ್ಣಂದು ಚೊಣ್ಣನ ಸಳ್ಳು ಮಾಡಿ ಹೋಗಿದೆಲ್ಲ, ಯಾವನು ಸಿಕ್ಕಿಲ್ಲ ಏನ್ ನಿನಗ? ಏ ನಿನ್ನ ಇದು ಹುರುಪ, ಇದು ಹುರುಪ ಅಲ್ಲಿದು ರಾಡ್ಯಾಗ ಡಬ್ಬ ಇಳುದಿದು ಮಗ ಕಿಸುಮಂಗ್ರಿ.
ಆ ತೂಸ್ಕೋ, ಬ್ಯಾರೆ ಕರಿತೇನೆ, ಸಿಟ್ಟಿಗೆ ಬರ್ಬೇಡ.
ಇಲ್ಲಲ್ಲ, ನೀ ಏನೋ ಬ್ಯಾರೆ ಕಾಣ್ತಾಳ ನೀ.
ಹಂಗ ಅನ್ನಕ ಹೋಗ್ಬೇಡ ನೋಡು. ಈ ಸಲ ನಾ ಕರೆದ್ನಪ್ಪ ಅಂದ್ರೆ ಏಳೇಳ ಜನ್ಮದಾಗ ನಿನ್ನ ಹೃದಯದಾಗ ನನ್ನಿಟ್ಟು ಪೂಜೆ ಮಾಡ್ಬೇಕ ನೀ.
ನಿಂದ ಇಟ್ಟು
ನನ್ನ ಹೃದಯದಾಗ ಇಟ್ಕೊಂಡು ಪೂಜೆ ಮಾಡ್ಬೇಕ ನೀ.
ಈಗ ಹರಿಲೇನು ಹೃದಯ?
ಬ್ಯಾಡ, ಈಗ ಅಲ್ಲೇ ಇರ್ಲಿ ಅದ.
ನಿನ್ನ ಸಂಬಂಧ ಬೇಕಾದಾಗಲ್ಲ ಅವನು.
ಕರೀಲ? ಆಯ್ತ್ ತಗೋ ಹಂಗಾರ. ನಾ ನಿನಗ ಪ್ರೀತಿಯಿಂದ ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ನೀನಂದ್ರೆ ನನಗೆ ತುಂಬಾ ಇಷ್ಟಪ್ಪ. ಅಪ್ಪ.
ಹ್ಞೂ ಬಾ.
ಮಗಳು ಬಾ, ಎತ್ಕೊಳ್ಳ ಏನ ಅಪ್ಕೊಳ್ಳ ಬಾರ ಮಗಳಂತ ಅಪ್ಕೊಂತೀನಿ, ಮಾಮ್ಯಾರು ಅಪ್ಕೊಂತೀನಿ, ಮಗಳು ಬಹಳ ದಿನಕ್ಕೆ ಸಿಕ್ಕಾಳ. ಹೇಳೆ ಅದು ಗೊತ್ತಾಗಲ್ಲ ನಿನಗೆ. ನಿಮ್ಮ ಅವ್ವ ಎಂದೂ ಭೇಟಿಯಾಗಿಲ್ಲ, ನೀ ಹೆಂಗ ನನಗೆ ಹುಟ್ಟಿದಿ?
ಅವನ್ ಸುದ್ದಿ ಬಂದಂದ್ರ ನೋಡ ಮತ್ತ.
ಮತ್ತನ ಅಪ್ಪ ಮುತ್ಯ ಕಾಕ ದೊಡ್ಡಪ್ಪ ಅಣ್ಣ ಇವದವ ನಿನ್ನ ಬಾಯಾಗ ಹೊಲಸು ಶಬ್ದ.
ಅವ್ವ, ಅಣ್ಣ ಅಪ್ಪ ಕಾಕ ಚಿಕ್ಕಪ್ಪ ಇವೆಲ್ಲ ಹೊಲಸು ಶಬ್ದನ?
ನನಗಿವು ಹೊಲಸ ಇವು.
ಅವ್ವ, ಮತ್ತ ನಿನಗೆ ಏನಂತ ಕರಿಬೇಕಾಗಿತ್ರಿ?
ನೋಡಿ ನಿಮ್ಮ ಅಣ್ಣ ತಮ್ಮರು ಏಸು ಮಂದಿ ಅದಾರ, ತಂಗಿಗೆ ಎಂತ ಚಂದ ಹೇಳಿ ಕೊಡಕತ್ತಾರ. ಇನ್ನೊಮ್ಮೆ ತಿಳಿಸಿ ಹೇಳ್ರಪ್ಪ ಯಾಕೆ
ನಾನ್ ನಿಮಗ ಕರಿಬೇಕಂತ ಮಾಡಿದ್ನಲ್ರಪ್ಪ. ಆಯ್ತು ಬಿಡ್ರಿ, ನೀವೆಲ್ಲಾರು ನಮ್ಮ ಅಣ್ತಮ್ರಿ ಹೇಳ್ತೀರಂದ್ರೆ ನಾ ಇನ್ನು ಮುಂದೆ ಇತ್ತಿಗ ಪ್ರೀತಿಯಿಂದ ಮಾಮ ಮಾಮೆ ಬಿಡಿಸ್ಕೊಡ ಮಾಮ.
ಬಾ ಕೋಣ್ಯಾಗ ಹೋಗೋಣ. ತಂಗಳ ಕರ್ಚಿಕಾಯಿ ಉಂಡಿ ಉಳಿದಿರ್ತಾವ. ಯಾವ ತಾಯೇ ಬಂಜಾರ ಏನಾರ ನೋಡ್ರ ಯವ್ವ ನೀಡ್ರಿ ಯವ್ವ. ಇದು ಯಮನವು ಕರ್ದಂಗ ಆತಿದು.
ಮತ್ತೆ ಅಯ್ಯ, ಅದು ಎಲ್ಲಿರುತ್ತ?
ಸ್ವೀಟ್ನೆಸ್ ಸ್ವೀಟ್ನೆಸ್. ಯಾವಾಗಲೂ ಮಾಮ ಅಂದ್ರೆ ತೆಳಗಿನ ತುಟಿಯಾಗ ಲಾಲಾರಸ ಹೊಂಡಬೇಕು.
ಹೆಂಗಸರ್ ತುಟ್ಯಾಗ?
ಹೆಣ್ಮಕ್ಳಿಗೆ ತೆಳಗಿನ ತುಟಿಯಾಗಿರ್ತದ.
ಹೌದನ? ಲಾಲಾರಸ ಹೆಣ್ಮಕ್ಳು ತುಟ್ಯಾಗಿರ್ತತಿ, ಮತ್ತ ಗಂಡಸರ್ ತುಟ್ಯಾಗ ಏನಿರುತ್ತ?
ಸಿಕ್ಕಂಗ ಕುಡಿದು ಸ್ಟಾರ್ ತಿಂದು ತಂಬಾಕು ತಿಂದು ಎಲ್ಲ ಒಣಗೋಗಿರ್ತಾವ.
ಆಯ್ತ, ನಮ್ಮ ಎಮ್ಮಿ ನೀ ಬಿಡಿಸ್ಕೊಟ್ಟೆ ಅಂದ್ರೆ ನಾ ನಿನ್ಗ ಪ್ರೀತಿಯಿಂದ ಮಾಮ ಅಂತ ಕರಿತೇನ.
ಅಲ್ಲ ಎಮ್ಮಿ ಬಂತ
ಅಬ್ಬಾ ಬಂತ
ನೆಶಿನಾಗ ನನ್ನ ಮಕ ನೋಡುದು ಬೇಡ, ಎಮ್ಮಿ ಮಕನ ನೋಡು.
ಹಂಗಂತ್ಯ?
ಏ ಅಂಬರೀಷಿ
ಅಂತೂ ಈ ಊರಾಗ ಬಾರಿ ವರ್ಚಸ್ಸು ಬಿಡು ನಿಂದು.
ವರ್ಚಸ್ ಐತಂದ ಚಂದ್ರಕೂಡ್ ಚಲ್ಲಾಟ್ ನಡೆದೈತ್ ನಂದು.
ಯಾವೇಕೆ ಚಂದ್ರಿ?
ನನ್ನ ಕಣ್ಣಿಗೆ ಬಹಳ ಸುಂದ್ರಿ
ಅಂತೂ ಆ ಸುಂದ್ರಿನ ಮಾಡ್ಕೋಬೇಕಂತ ಮನಸ್ನಾಗ ಹಂದ್ರ ಹಾಕ್ಸಿದಿ.
ಅಂದ್ರ ಹಾಕಿನಿ, ಆದ್ರ ಅವ್ರಪ್ಪ ಅಡ್ಡಗಾಲ ಹಾಕಕತ್ತೇನ.
ಯಾರವ?
ಬಡವಡ ಅದೇ ಹೆಗ್ಗಣ ಮಾರ್ಯವ
ಯಾರು? ಅಯ್ಯಯ್ಯ.
ಚಿಂಗಳಕ.
ಅಂತೂ ಎಮ್ಮಿಕಾಯಿ ಹುಡುಗಿ ಮೇಲೆ ಕಣ್ಣು ಹಾಕಿ ಅಂದಂಗ
ನೀ ನನ್ನ ಕಣ್ಣಿಗೆ ಹಬ್ಬದ ಹುಟ್ಟಿದ್ದಂಗ ಈಕಿನಿ.
ಹಬ್ಬದ ಊಟ ಅಂತ ತಿಳ್ಕೊಂಡು ಹಿಂದ ಮುಂದ ವಿಚಾರಿಸಲಾರ್ದಂಗ ಉಣಬಾರ್ದ. ಯಾಕಂದ್ರ ಆ ಊಟ ಸಿಹಿ ಇರುತ್ತೋ ಇಲ್ಲ ಕಹಿ ಇರುತ್ತೋ ಯಾರಿಗ್ ಗೊತ್ತು.
ಉಗಾದಿ ಹಬ್ಬದಾಗ ಉಣ್ತಾರಿಲ್ಲ ಬೇವು ಬೆಲ್ಲ ಅಂತೇಳಿ, ಸಿಹಿ ಕಹಿ ಹಂಗ ನಿನ್ನ ನಾ ತಿಂತೀನಿ.
ಉಣ್ತಾರ. ಈ ಮಾತು ಸತ್ಯನ?
ನಿನ್ನ ಆಣಿ, ನಿಮ್ಮ ಅಪ್ಪನ ಆಣಿ, ಕುಂತೋರ್ದು ಎಲ್ಲಾರ್ದು ಆಣಿ.
ಹೌದಾ?
ಹಾ ಎಡೆ.
ಏನಿಲ್ಲ ಅವ್ನ್ ರಂಟಿ ಮಗನ, ನಿಮ್ಮ ಅವನ್ ಗಣಸರಿ ಕಡಿದ್ರಿ ನಿಮ್ಮ ಅವನ. ಇವ್ ಅವನ್ ಜೊಲ್ಲೆ ಬಿಟ್ಟು ಹೋಗ್ಯಾನಲ್ರಿ ಮಗ. ತಗೋ, ನಿನ್ನ ಹಡದಿದ್ ತಪ್ಪಾಗ್ಯದ, ಹೊಡಿ ನಿಮ್ಮ ಅಪ್ಪಗ.
ಹೆತ್ತ ಮಗಳ ಕೈಯಿಂದ ಪಾದರಕ್ಷೆಗಳಿಂದ ಪೂಜೆ ಮಾಡಿಸಿಕೊಳ್ಳುವೆಯಾ ತಂದೆ?
ಏ ನಿನ್ನವನು ಮೈಸೂರು ಸೀಮ್ಯಾಗ ಹುಟ್ಟದಕ್ಕಿನ ನಾಟಬ್ಗೆ ಕುಣಿ ದಮ್ಮು ಬಂದು ನೆಲಕ್ಕೆ ಬೀಳೋ ತನಕ ಕುಣಿನಿ.
ನಾನೆಲ್ಲಿ ಕುಣ್ಯಾಕತ್ತಿದ್ದೆ? ನಾನು
ಇಲ್ಲ, ನಾನೇ ಕುಣ್ಕೋತ ಬರಾಕತ್ತೀನಿ.
ಯಪ್ಪ, ನಾನು ಗೌರಿ ಪದ ಹಾಡ್ಕೊಂತ ನಿಂತಿದ್ನಪ್ಪ.
ಗೌರಿ ಪದ ಹಾಡಿದ್ವು, ಗಂಗಪ್ಪನ ಪದ ಹಾಡಿದಿ.
ಇಲ್ಲಪ್ಪ, ಗೌರವಂದ ಹಾಡಿದ್ದೆ.
ನಿನ್ನ ಕೂಡ ಕುಣದ ಅವನೇ ಹೌದಲ್ಲ?
ಯಾರವ?
ಬದ್ಮಾಸ ನನ್ನ ಮಗ.
ಯಾರವ?
ಇದಕ್ ಹೋದಲ್ಲಿ ನೀರ್ ಕಲ್ಕೊಂಡು ಬಂದು ಮತ್ತವ್ರಿಗೆ ಫೋನ್ ಮಾಡ್ತಾನಲ್ಲ, ನೀರ್ ತೊಂಬರ್ರಿ ನೀರ್ ತೊಂಬರ್ರಿ ಅಂತ.
ಯಾರಪ್ಪವ?
ಪಂಚಾಯತ್ ಸಿಪಾಯಿ ಸಂಖ್ಯೆ ಹೌದಲ್ಲ?
ಏ ಬರಬ್ಬರಿ ಕಣ್ಣು ಕಾಣ್ತಾವ ಬಿಡು ಕೊಡಗ್ಲಾತ್ ನಿನಗ.
ಹಾ
ಯಪ್ಪ, ನಮ್ಮ ಎಮ್ಮೆ ಕೊಂಡಾರ್ದ ಬಿದ್ದಿತ್ತ. ನಮ್ಮ ಎಮ್ಮೆ ಅಲ್ಲಪ್ಪ,
ಕೊಂಡಡಿಗೆ ಬಿದ್ದಿತ್ತು ನಮ್ಮ ಎಮ್ಮಿ.
ಅಲ್ಲ, ಮಗಲ ಮನಿ ಮಲ್ಲವನ ಎಮ್ಮೆ
ನೀ ಎಲ್ಲಿ ಹೋಗಿದ್ದಿ?
ನಂದಲ್ಲೋ ಮರಯ, ಮಗಲ ಮನಿ ಮಲ್ಲವ್ವ ಅನ್ನಕತ್ತೀನಿ.
ಹ್ಮ್ ಏ ಅದತಿ ನಮ್ಮ ಎಮ್ಮಿ ಬೀಳಲ್ಲ.
ಆ ಅದಕ್ಕ ಸಿಪಾಯಿ ಸಂಘ ಹೇಳಿ ಬಿಡಿಸ್ಕೊಡವಂದಿದ್ಲ, ದಾರೆ ಭೇಟಿ ಆಗಿದ್ದ, ಮಾತಾಡ್ಕೊಂತ ನಿಂತಿದ್ದೆ. ಏನ್ ತಪ್ಪಾತು?
ಅವ ಏನು ಹತ್ತದವ, ಏನು ಹೊಂದವ, ಅವ್ರು ಕೂಡ ಏನು ಮಾತು
ಯಪ್ಪ, ಜೀವನದೊಳಗ ನಾವು ಮನುಷ್ಯರಾಗಿ ಹುಟ್ಟೇವಂದ್ರ ಒಬ್ರಿಗೊಬ್ರು ಮಾಡ್ತಾನೆ ಇರ್ಬೇಕಪ್ಪ.
ಏನವ?
ಸಹಾಯ ಸಹಕಾರ.
ಹಾ ಹಾ,
ಮಕ್ಳ ಮನಿ ಅದಾರಂದ್ರ ಅಷ್ಟು ಉಪಕಾರ ಮಾಡ್ಲಿಲ್ಲ ಅಂದ್ರೆ ಹೆಂಗ?
ಈ ಮಾತಿಗೊಮ್ಮೆ ಏನ್ ತಪ್ಪಾತು ಅಂದಿ, ಒಂದು ಕೊಟ್ಟಂದ್ರ ಸುಂಬುಳ್ಗೊನ್ನೆ ಮುಗುಲ ಕಾಣತೈತಿ.
ಅಲ್ಲ, ಈಗ ಅಂದದ್ದು ನಂದು ತಪ್ಪಾತನ?
ಏ ಮುಚ್ಚವ, ಎಲ್ಲಿದ್ರು ನಮ್ಮ ಎಮ್ಮಿ?
ನಮ್ಮ ಮಗ ಅಲ್ಲಿ ನೋಡಪ್ಪ, ಅಲ್ಲಿ ಅಗೋ ಅಲ್ಲಿ ಮೂಲ್ಯಾಗ ಹೆಂಗ ಮೊಕ್ಕೊಂಡ್ ಮೇಯಕತ್ತಾಳ ನಮ್ಮ ಚಂದ್ರಿ
ಎಲ್ಲಿ? ನಾವು ನನ್ನ ಮಗಳು ಏನ್ ದವಾಖಾನೆ ನರ್ಸ್ ಬೈ ಬದಲಿ ಮಾಡ್ಯಾಳ, ಯಾರಿಗೂ
ನೋಡಪ್ಪ. ನೀನ ಎಲ್ಲಿ ಬದ್ಲಿ ಆಗ್ಯಾನ ಮತ್ತೆ ಹೆಂಗ್ ಮೇಯ್ತಾವು?
ಎಮ್ಗಳು ಮಕ್ಕೊಂಡು ಮೈತವ, ತಿರುಗಾಡಿ ಮೈತವ.
ಹೌದಲ್ಲ, ನೀನು ಕೂಗ್ಯಪ್ಪ, ನಮ್ಮ ಚಂದ್ರಿ ಡುಬ್ಬದ ಮ್ಯಾಗ ಬಾಲ ಇಟ್ಕೊಂಡು ಜುಕ್ಕೊತ್ತ ಬರ್ತಾಳ ನೋಡು.
ಎಲ್ಲಿ
ಸರಿ
ಚಂದ್ರಿ? ಯವ್ವ,
ಯಪ್ಪ.
ಎಮ್ಮೆ ಅಲ್ಲಿ ಕ್ವಾಣಗಳವ. ಬ ಬ ಬ
ಯಾಕೆಪ್ಪ ಈ ಕಡೆ ಆ ಕಡೆ ನೋಡತಿ?
ಎಮ್ಮಿ ಧ್ವನಿ ಇಲ್ಲೇ ಕೇಳಿದಂಗ ಆಗತ್ತದಲ್ಲ.
ನಮ್ಮ ಚಂದ್ರಿ ಅಲ್ಲಿ ಕೂತಾಳ, ನೀವು ಒದರಿದಕ್ಕಿ ಕಿವಿಗ್ ಬಿದ್ದೇ ಇಲ್ಲ. ಜೋರಾಗಿ
ಚಂದ್ರಿ ಯವ್ವ,
ಆ.
ಹೋದ ತಿಂಗಳರ ಇದದಲ್ಲ ನಮ್ಮ ಎಮ್ಮಿ.
ಹಾ, ಇದದ ಇದದ.
ಮತ್ತ್ಯಾಗ ಬೆದಿಗೆ ಬಂದಂಗ ಮಾಡಕತ್ತದದು?
ಯಾರಿಗ್ ಗೊತ್ತಪ್ಪ.
ಬೋ ಬೋ ಬೋ.
ಆ.
ನೀನೇ ಒದರಾಕತ್ತಿ.
ಏ, ನಿಮ್ಮವ್ರ ಮನ್ಯಾಗ ಕೂಳ್ ತಿಂದು ಬಂದಿ ಇಲ್ಲ? ಮತ್ತ ಕೂಳ್ ತಿಂದ್ ಬಂದ್ಮ್ಯಾಗ ಇಷ್ಟ್ಯಾಕ್ ಸಾವಕಾಶ ಓದ್ರಾಕತ್ತಿ? ಅವನವನು ಮನುಷ್ಯಗ 9 ತೂತುಗಳು ಕೊಟ್ಟಿರ್ತಾನ ದೇವ್ರು. ಅದ್ರಾಗ ಒಂದು ಕುಲ್ಲ ಬಿಟ್ಟು 8 ಬಿಗಿತ್ತಂಗ ಹಿಡಿದು ಹೋದ್ರ.
ಆಗಿಲ್ಲ.
ಆ, ಯಪ್ಪ, ನಾನ್ ನಿಂತೇನೆ, ನನಗ್ ಸಿಡಿಸಿಯೋ ಮರಯ್ಯ.
ನಂದೇ ಇದು.
ಇಲ್ಲ, ಮತ್ತೊಬ್ರದು.
ಚಂದ್ರಿ, ಬೋ ಬೋ ಬೋ.
ಆ.
ನೀನೇ ಒದರ್ ನನ್ನ ಸುಮ್ಮನೆ ಒದರ್ಸಕತ್ತಗತಿ. ಎಲ್ಲದ ನಮ್ಮ ಎಮ್ಮೆ?
ಯಪ್ಪ, ನಮ್ಮೆಮ್ಮಿ ನಮ್ಮೆಮ್ಮಿ, ಯಪ್ಪ, ನಮ್ಮೆಮ್ಮಿಗ ಕೊಂಡವಾಡದಾಗ ಬಿದ್ದೈತಿ, ಬಾರ ನೀ.
ಕೊಂಡೊಡಿಗೆ ಬಿತ್ತ ನಮ್ಮ ಎಮ್ಮಿ. ಮತ್ತು 100 ರೂಪಾಯಿ ತಂದಿಟ್ಟು ನೋಡ್ರಿ ನಮ್ಮ ಪಾಲಿಗ. ಅದಕ್ಕೆ ಹೇಳ್ತಾನೆ, ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದು ಸಟ್ನಲ್ಲೇ ಎಲ್ಲರೂ ವರ ಹುಡುಕ್ಯಾಡಿ ಮದುವೆ ಮಾಡಿ ಕೊಟ್ಟು ಬಿಡ್ಬೇಕು. ಹೆಣ್ಣು ಮಕ್ಕಳು ಹಡದಿವಿ ಗುಡಿಯಾಗ ಬೆಂಕಿ ಕಟ್ಕೊಂಡಂಗ್ರಿ. ಏಪ್ಪ ಬೆಂಕಿ. ಅದಕ್ಕ ದೊಡ್ಡವರು ಒಂದು ಮಾತು ಹೇಳ್ಯಾರ್ರಿ, ಗಡಿಗೆ ಜ್ವಾಕಿ ತಂಗಿ ನಿನ್ನ ಗಡಿಗೆ ಜ್ವಾಕಿ ತಂಗಿ, ಗಡಿಗೆ ಜ್ವಾಕಿ ತಂಗಿ ನಿನ್ನ ಗಡಿಗೆ ಜ್ವಾಕಿ ತಂಗಿ, ಒಮ್ಮಸದಿಂದ ಕೊಂಡಿ ಬ್ರಹ್ಮ ತಗದನ ನವ ಕಿಂಡಿ, ಒಮ್ಮಸದಿಂದ ಕೊಂಡಿ ಬ್ರಹ್ಮ ತಗದನ ನವ ಕಿಂಡಿ, ಗಡಿಗೆ ಜ್ವಾಕಿ ತಂಗಿ ನಿನ್ನ ಗಡಿಗೆ ಜ್ವಾಕಿ ತಂಗಿ. ಬಲ್ಲವರು ಕೇಳಲಿಲ್ಲ ಗಡಿಗೆ ಬಾರಿಸಿ ನೋಡಲಿಲ್ಲ, ಬಲ್ಲವರು ಕೇಳಲಿಲ್ಲ ಗಡಿಗೆ ಬಾರಿಸಿ ನೋಡಲಿಲ್ಲ, ನೆರಮನಿ ಕಡುಗೋಲ ಕೈಗಳ ತಂದು ಮಚ್ಚಿಗೆ ಕಟ್ಟದಲ್ಲ ನಿಂದು ತಳ ಸತ್ತ ಗಡಿಗೆ, ಗಡಿಗೆ ಜ್ವಾಕಿ ತಂಗಿ ನಿನ್ನ ಗಡಿಗೆ ಜ್ವಾಕಿ ತಂಗಿ. ಮುಡ್ಚೇಟ ತಡಿದಿಲ್ಲ ಅಂತ ಮೊದಲ ಹೇಳಿದನಲ್ಲ, ಮುಡ್ಚೇಟ ತಡಿದಿಲ್ಲ ಅಂತ ಮೊದಲ ಹೇಳಿದನಲ್ಲ, ವರ್ವಿ ಮನಪಯ ಹೇಳಿದ ಮಾತು, ವರ್ವಿ ಮನಪಯ ಹೇಳಿದ ಮಾತು ತಿಳ್ಕೊಂಡ ನೀನ ನಡಿಯವ ತಂಗಿ, ಗಡಿಗೆ ಜ್ವಾಕಿ ತಂಗಿ ನಿನ್ನ.